ಬೇಜವಾಬ್ದಾರಿ ಅಂದ್ರೆ ಏನು? ಮರುವು, ರೈತರ ಬಗ್ಗೆ ಕಾಜಿಲ್ಲ, ಇಲ್ಲಿರೋಂಥ ಭಾಗದ ಕಾಜಿಲ್ಲ. ಇವತ್ತು ಏನನ್ನ ಕಾಜಿರ್ಬೇಕಂದ್ರೆ ಅದ್ರ ಅನುಭೋಗ ಕೊರತೆಯಿಂದ, ಅನುಭೋಗ ಕೊರತೆ. ಯಾಕಂದ್ರೆ ನಾವು ರೈತರು, ಈ ಭಾಗದ ಅನುಭೋಗದ ಪ್ರಾಬ್ಲಮ್ ಏನು? ನೀರಿಲ್ಲದ್ರೆ ಎಷ್ಟು ಲಾಸ್ ಆಗ್ತೈತಿ, ನೀರಿದ್ರೆ ಏನು ಲಾಭ ಆಗ್ಬೋದು, ನೀರಿಲ್ಲಂದ್ರೆ ಎಷ್ಟು ಜನ ಗೂಳೆ ಹೋಗ್ತಾರ, ನೀರಿದ್ರೆ ಎಷ್ಟು ಜನ ಕೈಗೆ ಕೆಲಸ ಸಿಗ್ತೈತೆ ನಮ್ಮ ಕಲ್ಪನೆ ನಮಗೆ ಅರಿವು ಐತೆ. ಅದು ಆ ಮನುಷ್ಯಾಗ ಏನಾಗತ್ತೆ ಅಂದ್ರೆ ಮಂತ್ರಿ ಏನು ಸರ್ಕಾರದಾಗ ಮಂತ್ರಿ ಆಗಿ ಅದ್ರ ಅನುಭೋಗ ಕೊರತೆಯಿಂದ ಇವತ್ತು ಒಂದು ಬೆಳೆ ಇವತ್ತು ನಮ್ಮ ಡ್ಯಾಮು ತುಂಗಭದ್ರ ಆಗೋದ್ರಿಂದ ನಾಳೆ ಇದೇ ಅಲ್ರಿ, ನಾಳೆ ಲಕ್ಷ ಲಕ್ಷ ಜನ ಗೂಳೆ ಹೋಗೋಂಥ ಕೆಲಸ ನಮ್ಮ ಭಾಗದ 4 ಜಿಲ್ಲೆದ ಭವಿಷ್ಯ ಐತೆ. ಯಾಕಂದರೆ ಕೆಲಸ ಇರಂಗಲ್ಲ, ಜನ ಹೋಗ್ಬಿಡ್ತಾರೆ, ಮೈಸೂರು ಬೆಂಗಳೂರು ದುಡಿಯೋಕೆ ಹೋಗ್ತಾರೆ. ಅವ್ರು ನಾಳೆ ಏನಾಗುತ್ತೆ ಅಂದರೆ ಅವ್ರ ಮಕ್ಕಳು ಅಡ್ಮಿಷನ್ ಮಾಡಿಸಿರ್ತಾರೆ ಈ ಭಾಗದಾಗ. ನಾಳೆ ಮಕ್ಕಳು ಬಿಟ್ಟು ಹೋಗ್ಬೇಕಂದ್ರೆ ಅವ್ರಿಗೆ ಎಷ್ಟು ತ್ರಾಸಾಗುತ್ತೆ. ಯಾಕಂದರೆ ಮಾಡೋಕೆ ಕೈ ಕೆಲಸ ಇಲ್ಲ, ಮನೆಯಲ್ಲಿ ಆರ್ಥಿಕ ತೊಂದರೆ, ಹಾಗಾಗಿ ಆ ನಿರ್ವಿಲ್ಲದ ಜನ ಇವತ್ತು ಭಾಳಷ್ಟು ಜನ ಗೂಳೋಗಂತ ಹಲವಾರು ಹಿಂದಕ್ಕೆ ಒಂದು ಬೆಳೆ ಆದ ಸಂದರ್ಭದಲ್ಲಿ ನಾವು ನೋಡಿ ಈ ಭಾಗದಾಗ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ 25ರಲ್ಲಿ 30,000 ಜನ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಗೂಳೆ ಹೋದ ದಿನಗಳು ಇದಾವೆ. ಆದ್ರೆ ಹಂಗೆ ಆಗಬಾರ್ದಂದ್ರೆ ಎರಡು ಬೆಳೆ ನೀರು ಕೊಡೋಂಥ ಕೆಲಸ ಸರ್ಕಾರ ಮಾಡಬೇಕು. ಯಾಕಂದರೆ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ನಾಳೆ 1ನೇ ತಾರೀಕು ನಾವು ನೀರು ಬಿಟ್ಬಿಡ್ತಾ ಇದೀವಿ, ನಾವು 80 TMCಗೆ ಲಾಸ್ಟ್ ನಮ್ಮ ಲಿಮಿಟೆಡ್ ಐತೆ ಅಧಿಕಾರಿ ವರದಿ ಕೊಡೋದಂತೆ ಅಧಿಕಾರಿಗಳು ಹೇಳ್ತಾರೆ. ಸರ್ಕಾರ ಬೇಜವಾಬ್ದಾರಿಯಿಂದ ಇವತ್ತು ಈ ಪರಿಸ್ಥಿತಿ ಬಂದೈತೆ ಡ್ಯಾಮಿನ ಅಂತ ನಾನು ಹೇಳ್ಬೇಕಾಗ್ತೈತೆ.
ಸರ್, ಮೊನ್ನೆ ನೀವು ಹೇಳಿದ್ರಿ.
ಸ್ಟೇ ಇದಕ್ಕೆ ಬರ್ದೀವಿ ಲೆಟ್ರ್ ಅಂತಾರೆ. ಮೊನ್ನೆ ನಮ್ಮ ಸೋದರ ಅಕ್ಕನವ್ರು ಕೂಡ ಕೇಳಿದರು, ನಮ್ಮ ಡಾಕ್ಟ್ರ್ ಎಲ್ಲರೂ ಕೇಳಿದಾಗ ಕೂಡ, ನಮ್ಮ ಎಲ್ಲ ಆಲ್ ಟೀಮ್ ನಮ್ಮ ನಾಯಕರು ಹೋಗಿ ಕೇಳಿದಾಗ ಕೂಡ ಎಸ್ ಪೇರು ಮೇಲೆ ನಾವು ಬೆಂಗಳೂರು ಲೆಟ್ರ್ ಬರೆದ್ವಿ ಅಂತಾರೆ. ಕೊಡೋಂಥ ಪವರ್ ಅವ್ರ ಕೈಯಾಗ ಐತಿ, ಗನ್ಮನ್ ಕೊಡೋಂಥ ಪವರ್ ಎಮರ್ಜೆನ್ಸಿ ಎಸ್ ಪಿ ಕೈಯಾಗೈತಿ.
ಮೊನ್ನೆ ಹೋಮ್ ಮಿನಿಸ್ಟರ್ ಬಂದಿದ್ರು ಇಲ್ಲಿ, ನಮ್ಮ ಜಿಲ್ಲೆಗೆ ಬಂದಿದ್ರು. ಅವಾಗ ಅವ್ರಿಗೆ ಒಂದು ಮನವಿ ಕೊಡ್ತೀವಿ.
ಯಾರು ಗೃಹಮಂತ್ರಿಗೆ? ಗೃಹಮಂತ್ರಿ ಪಾಪ ಅವ್ರು ಕೊಡೋಕೆ ರೆಡಿ ಇದಾರೆ, ಇವ್ರು ಬ್ಯಾಡಮ್ಮಕ್ಕೆ ರೆಡಿ ಇದಾರಲ್ಲಪ್ಪ, ಇನ್ನೇನು ಮಾಡ್ತೀಳು? ಗೃಹಮಂತ್ರಿನ ಕೊಡೋಕೆ ರೆಡಿ ಇದಾರೆ, ಇಲ್ಲಿ ಮಂತ್ರಿ ಮಾತು ಕೇಳ್ತಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಕೇಳ್ತಾರೆ.
ಅದು ಕೊಡಿಸಬಾರ್ದಂತ ಉದ್ದೇಶ ಐತೆ ಅವ್ರಿಗೆ.
ಹಾಂ, ಕೊಡಿಸ್ಬಾರ್ದು ನೇರ ಉದ್ದೇಶ ಐತೆ, ಎರಡನೇ ಮಾತೇ ಇಲ್ಲ. ಕೊಡಿಸ್ಬೇಕಂದ್ರೆ ಇಡೀ ಜಿಲ್ಲೆಗೆ ಎಲ್ಲರಿಗೆ, ಮಾಜಿ ಶಾಸಕರಿಗೆ, ಹಾಲಿ ಶಾಸಕರಿಗೆ, ಮಾಜಿ ಸಂಸದರು ಗನ್ಮನ್ ಕೊಟ್ಟರೆ ನನಗೊಬ್ಬನಿಗೆ ಕೊಟ್ಟಿಲ್ಲ ಅಂದರೆ ಕೊಡಿಸ್ಬಾರ್ದು ಅಂಬೋದು ಗುರಿ ಇಟ್ಟ ಸಲಗೆ ನನಗೆ ಕೊಡಿಸ್ತಿಲ್ಲ.
ಅಲ್ಲ ಸರ್, ಎದಕ್ಕೆ ಅವ್ರದ್ದು ಉದ್ದೇಶ ಯಾಕೆ ಕೊಡಿಸ್ಬಾರ್ದು? ನಿಮಗೆ ಕೊಡಿಸಿದ್ರೆ ಏನಾಗತ್ತ ಅಂತ? ಕೊಡಿಸ್ಲಿಲ್ಲ ಅಂದ್ರೆ ಏನಾಗತ್ತ? ಕೊಡಿಸಿದ್ರೆ ಏನಾಗತ್ತ?
ಅದು ಅವರಿಗೆ ಕೇಳಬೇಕು.
ಕೊಡಿಸಿದ್ರೆ ನನಗೆ ಇಮೇಜ್ ಬೆಳೀತೆಂಬ ಕಲ್ಪನೆ ಇಟ್ಕೊಂಡು,
ಅಲ್ಲ,
ಏನಾಗ್ತದ
ಇಮೇಜ್ ಬರಬಾರ್ದೆಂಬ ಕಲ್ಪನೆ ಇಟ್ಕೊಂಡು, ಹಾಂ
ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗುತ್ತೆ ಅಂತ ಕೊಟ್ಟಿಲ್ಲ ನಿಮಗೆ ಅವರು?
ಕಾನೂನು ಸುವ್ಯವಸ್ಥೆ.
ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗುತ್ತೆ ಅಂತ ಕೊಟ್ಟಿರಂಗಿಲ್ಲ ನಿಮಗೆ ಅವರು.
ಬೇಕಂತ ಮಾಡಕತ್ತಾರ.
ಬೇಕಂತರಿ ನಾಟಕ ಮಾಡ್ತಾರ ಬೇಕಂತ.
ನೀವು ಏನ್ ಮಾಡ್ತೀರಿ ಈಗ?
ಅಲ್ಲ
ನೆಕ್ಸ್ಟ್ ಏನ್
ಹಾಂ,
ಅಧ್ಯಕ್ಷರೇ, ಪ್ರೈವೇಟ್ ಸೆಕ್ಯೂರಿಟಿ ತಗೋಬೋದಲ್ಲ ನೀವು ನಮ್ಮನ್ನ?
ಮಾಡ್ತೀರಿ?
ನಾವಿಬ್ಬರು ಆಗ್ಬಿಟ್ರೆ ಶುದ್ಧ ಆಗ್ತೈತಿ, ಯಾರೂ ಬೇಡ, ನಾವಿಬ್ರು ಇರೋಣ ಒಟ್ಟ.
ಏ
ಹಾಂ ಹಾಂ
ನ್ಯಾಯಾಲಯದ ಮೊರೆ ಹೋಗ್ತೀರಾ?
ಅಪ್ಪ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.